ಆದ ಮಾಲತಿ ಅವರು, ಆಮೇಲೆ ಮತ್ತೆ ಸುರೇಶು, ಆಮೇಲೆ ಉಷಾರಾಣಿಯವರಿದ್ದಾರೆ ಪ್ರಮುಖವಾಗಿ, ಶೈಲೇಂದ್ರ ಕುಮಾರ್ ಇದ್ದಾರೆ ಜಂಟಿ ಕಾರ್ಯದರ್ಶಿ, ಮತ್ತು ನಮ್ಮ ಲಿಂಗಣ್ಣವರು ಹಿರಿಯ ವಕೀಲರು ಲಿಂಗಣ್ಣರಿದ್ದಾರೆ. ಈ ಪತ್ರಿಕಾಗೋಷ್ಠಿಯ ಸಾರಿ ಸುರೇಶ್ ಕುಮಾರ್ ಇದ್ದಾರೆ ಒಬ್ಬರು, ಇನ್ನೊಬ್ಬರು ಅವರು ಉಪಾಧ್ಯಕ್ಷರು. ಈಗ ಡೀಟೇಲ್ಸ್ ಏನು ನಮ್ಮ ಸುರೇಶ್ ಅಧ್ಯಕ್ಷರು ಸುರೇಶ್ ಲಾತೂರ್ ಅವರು ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಮತ್ತು ಏನು ಇದರ ಮುಖ್ಯ ಆದ್ಯತೆ ಏನು ಅಂದ್ಬಿಟ್ಟು ಅವರು ನಮಗೆ ಸವಿವರವಾಗಿ ಹೇಳುತ್ತಾರೆ.
ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಪತ್ರಿಕಾಗೋಷ್ಠಿಯ ಉದ್ದೇಶ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಹೋರಾಟಗಳನ್ನು ಇಡೀ ರಾಜ್ಯದ ತುಂಬ ಮಾಡ್ತಾ ಇದ್ದಾರೆ. ಈಗ ಬಹಳ ಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಅವರ ರಾಜಕೀಯ ಇತಿಹಾಸವನ್ನು ನಾವು ಒಮ್ಮೆ ನೋಡಿದರೆ ನಮಗೆ ಗೊತ್ತಾಗ್ತದೆ, ಅವರು ಸ್ವಚ್ಛ ಆಡಳಿತವನ್ನು, ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನು ನಡೆಸಿಕೊಳ್ತಾ ಬಂದಿದ್ದಾರೆ. ಇಲ್ಲಿಯವರೆಗೂ ಯಾವುದೇ ಅಂಥ ಕಪ್ಪು ಚುಕ್ಕೆ ಅವರ ರಾಜಕೀಯ ಜೀವನದಲ್ಲಿ ನಾವು ನೋಡಿಲ್ಲ ಅಂತ ತಮಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇಂಥ ಒಬ್ಬ ಸಿದ್ದರಾಮಯ್ಯನವರ ಮೇಲೆ ದುರುದ್ದೇಶದಿಂದ, ರಾಜಕೀಯ ಒಂದು ದುರುದ್ದೇಶದಿಂದ ಇವತ್ತು ನಮ್ಮ ಗವರ್ನರು ಏನು ಮಾಡಿದರು ಅಂದರೆ ಪ್ರಾಸಿಕ್ಯೂಷನ್ಗೆ ಇಲ್ಲಿಗಲ್ ಆಗಿ ಪರ್ಮಿಷನ್ ಕೊಟ್ಟಿದ್ದಾರೆ. ಅವರನ್ನು ಮೂಡ ಹಗರಣದಲ್ಲಿ ಸಿಲುಕಿದ್ದಾರೆ ಮುಖ್ಯಮಂತ್ರಿಗಳು, ಅವರು ತಪ್ಪು ಮಾಡಿದ್ದಾರೆ, ಅವರನ್ನು ಪ್ರಾಸಿಕ್ಯೂಟ್ ಮಾಡಬೇಕು ಅಂತ ಹೇಳ್ಕಿಸಿಂದ ನಮ್ಮ ಗವರ್ನರು ಈಗ ಪರ್ಮಿಷನ್ ಕೊಟ್ಟದ್ದನ್ನು ನಾವು ಖಂಡಿಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ವಕೀಲರು ಕನಿಷ್ಠ 18,000ರಿಂದ 20,000 ಜನ ವಕೀಲರಿದ್ದೇವೆ. ಎಲ್ಲರೂ ಸಹಿತ ನನಗೆ ಫೋನ್ ಮಾಡಿ ಮಾಡಿ ನೀವು ಒಂದು ಪ್ರೆಸ್ ಮೀಟ್ ಮಾಡಿ ಇದನ್ನು ಖಂಡಿಸಬೇಕು, ಭಾಳ ತಪ್ಪು ಮಾಡಿದ್ದಾರೆ, ಒಳ್ಳೆಯ ಸ್ವಚ್ಛ ಆಡಳಿತವನ್ನು ನಡೆಸ್ತಾ ಇರುವಂಥ, ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನು ನಡೆಸ್ತಾ ಇರುವಂಥ ಸಿದ್ದರಾಮಯ್ಯನವರ ಮೇಲೆ.
ಅವರ ಮೇಲೆ ಈ ಕಾಂಗ್ರೆಸ್ ಸರ್ಕಾರವನ್ನು ಕೆಡವಬೇಕು ಅನ್ನುವಂಥ ದುರುದ್ದೇಶವನ್ನು ಇಟ್ಟುಕೊಂಡು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ನಿಜವಾಗಿ ಖಂಡನೀಯ. ಇದನ್ನು ನಾವು ಯಾರೂ ವಕೀಲರು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಒಂದು ನ್ಯಾಯಾಲಯದ ಮೆಟ್ಟಲು ಏರಿದೆ. ನ್ಯಾಯಾಲಯ ಇವತ್ತಿನ ದಿವಸ ಇದರ ಬಗ್ಗೆ ಅದರ ನಿರ್ಣಯವನ್ನು ಕೊಡುವಂಥ ಸಂದರ್ಭಗಳು ಬರ್ತಾ ಇದ್ದಾವೆ. ಆದರೆ ನಮ್ಮ ಪ್ರಕಾರ ಕಾನೂನಿನ ದೃಷ್ಟಿಯಲ್ಲಿಯೂ ಸಹಿತ ಸಿದ್ದರಾಮಯ್ಯನವರು ಯಾವುದೇ ತಪ್ಪು ಮಾಡಿಲ್ಲ ಅಂತ ನಾವು ದೃಢವಾಗಿ ಹೇಳಲಿಕ್ಕೆ ಸಾಧ್ಯ ಇದೆ. ಯಾಕಂದರೆ ಅದಕ್ಕೆ ಒಂದು ಪ್ರಾಸಿಕ್ಯೂಷನ್ ಕೊಡಬೇಕಾದ್ರೆ ಯಾರಾದರೂ ಒಬ್ಬರು ಪೊಲೀಸ್ ಅಧಿಕಾರಿ ಪ್ರಾಸಿಕ್ಯೂಷನ್ ಬೇಡಬೇಕಾಗ್ತದೆ, ಕಂಪ್ಲೇಂಟು ಪೊಲೀಸ್ ಅಧಿಕಾರಿ ತಗೋಬೇಕಾಗ್ತದೆ, ಆಮೇಲೆ ಪ್ರಾಸಿಕ್ಯೂಷನು ಪೊಲೀಸ್ ಅಧಿಕಾರಿ ಬೇಡಬೇಕಾಗ್ತದೆ. ಆದರೆ ಈ ಕೇಸ್ನಲ್ಲಿ ಯಾವ ಪೊಲೀಸ್ ಅಧಿಕಾರಿಯೂ ಸಹಿತ ಪ್ರಾಸಿಕ್ಯೂಷನ್ ಬೇಡಿಲ್ಲ. ಯಾವುದೋ ಒಬ್ಬ BJPಯ ಮುಖಂಡ ಹೋಗಿ ಒಂದು ಕಂಪ್ಲೇಂಟ್ ಫೈಲ್ ಮಾಡಿದ ತಕ್ಷಣವೇ ಭಾಳ ಅವಸರ ಅವಸರವಾಗಿ ಗವರ್ನರು ಈ ಕೆಲಸ ಮಾಡಿದ್ದಾರೆ. ಇದು ದುರುದ್ದೇಶದಿಂದ ಮಾಡಿದಂಥದ್ದು. ಇಲ್ಲಿ ಅವರು ಯಾವುದೇ ಆಧಾರವನ್ನು ಸಹಿತ, ಯಾವುದೇ ಎವಿಡೆನ್ಸನ್ನು ಸಹಿತ ತಾವು ನೋಡದೆ ಇವತ್ತಿನ ದಿವಸ ಇದು ಮಾಡಿದ್ದು ಇಲ್ಲಿಗೆಲ್ಲ ಅಸಂವಿಧಾನಿಕ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕಾಗಿ ಸಂವಿಧಾನಕ್ಕೆ ವಿರೋಧವಾಗಿ, ಇವತ್ತು ಕಾನೂನಿಗೆ ವಿರೋಧವಾಗಿ ಮಾಡಿದಂಥ ಈ ಕೆಲಸ ಏನಿದೆ ನಮ್ಮ ಗವರ್ನರು, ಅದು ನಿಜವಾಗಿಯೂ ತಪ್ಪು. ಅದು ಸರ್ಕಾರವನ್ನು ಕೆಡವಲಿಕ್ಕೆ ಮಾಡಿದಂಥ ಒಂದೇ ಒಂದು ದುರುದ್ದೇಶದಿಂದ ಮಾಡಿದ್ದಿದೆ. ಅದಕ್ಕಾಗಿ ನಾವು ಇದನ್ನು ರಾಜ್ಯದ ತುಂಬ ಖಂಡಿಸ್ತಾ ಇದ್ದೇವೆ. ಈ ವಿಚಾರವನ್ನು ನಾವು ವಿರೋಧ ಮಾಡ್ತಾ ಇದ್ದೇವೆ. ಮತ್ತು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಅವರನ್ನು ನಾನು ಕೇಳ್ಕೊಳ್ಳೋದೇನೆಂದರೆ, ಅವರು ಕೊಟ್ಟಂಥ ಏನೊಂದು ಪರ್ಮಿಷನ್ನು ಅದನ್ನು ತಾವು ವಾಪಸ್ ಪಡಿಬೇಕು. ಪಡೆದು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಕ್ಷಮೆ ಕೇಳಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೇವೆ. ಇಷ್ಟು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಮತ್ತು ನಮ್ಮ ಉಪಾಧ್ಯಕ್ಷರಾದ ವೆಂಕಟೇಶ್ ಗೌಡರು ಒಂದೆರಡು ಮಾತು ಮಾತಾಡಬೇಕು ಅಂತ ನಾನು.
ಪತ್ರಿಕಾಗೋಷ್ಠಿಯ ಇಂದು ನಮ್ಮ ಪತ್ರಿಕಾ ಪ್ರತಿನಿಧಿಗಳ ಸ್ನೇಹಿತರೆ, ಇನ್ನು ಮೇಲೆ ಕೂತಿರುವಂಥ ನನ್ನ ವಕೀಲ ಮಿತ್ರರೇ, ತಾವೆಲ್ಲ ಗಮನಿಸಿದ್ದೀರಿ ಒಂದು ತಿಂಗಳಿಂದ ಯಾವ ರೀತಿ ನಡೆದಿದೆ ಕರ್ನಾಟಕ ರಾಜ್ಯದಲ್ಲಿ, ಯಾವ ರೀತಿ ಅಸ್ಥಿರಗೊಳಿಸಬೇಕು ಅನ್ನೋದು, ಸರ್ಕಾರಗಳನ್ನು ಅಸ್ಥಿರಗೊಳಿಸಬೇಕು ಅನ್ನೋದನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಗೌರವಾನ್ವಿತ ಸಿದ್ದರಾಮಯ್ಯನವರ ಬಗ್ಗೆ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ ನೀಡಿದ್ದಾರೆ ನಮ್ಮ ಘನವೆತ್ತ ರಾಜ್ಯಪಾಲರು. ಇದು ಖಂಡನೀಯ. ಫಸ್ಟ್ ನಾವು ಮಾಡಬೇಕಾದ್ರೆ ಖಂಡನೀಯ. ಇದನ್ನು ಸಾಕಷ್ಟು ರಾಜ್ಯದಲ್ಲಿ ಖಂಡಿಸ್ತಿದ್ದಾರೆ ಸಮುದಾಯಗಳು, ಅಂದರೆ ದುರ್ಬಲ ವರ್ಗದವರು ಏನೇ ಮಾಡಿದ್ರು ಸಪೋರ್ಟ್ ಮಾಡ್ತಾ ಇಲ್ಲ ಕೆಲವರು. ಅದಕ್ಕಾಗಿ ಕೆಲವು ಸಂಸ್ಥೆಗಳನ್ನು, ಅಂದರೆ ED, CD, ನಮ್ಮ CID ಎಲ್ಲನೂ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಇದನ್ನು ನಮ್ಮ ವಕೀಲರಿಂದ ಸುಮಾರು 18ರಿಂದ 20,000 ಜನ ವಕೀಲರಿದ್ದಾರೆ ನಮ್ಮ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ವಕೀಲರ ಸಂಘದಲ್ಲಿ. ಅವರೆಲ್ಲ ಖಂಡನೆ ಮಾಡ್ತಾ ಇದ್ದೇವೆ. ಇದು ನಮಗೆ ಶೋಷಿತ ವರ್ಗ ಮತ್ತು ಸಮುದಾಯಗಳು ಸಪೋರ್ಟ್ ಆಗಿ ನಿನ್ನೆ ದಿವಸ ತಾವೆಲ್ಲ ನೋಡಿದಿರಿ, ಇಡೀ ರಾಜ್ಯಾದ್ಯಂತ ಜನ ಬಂದು ಒಕ್ಕೊರಲಿನಿಂದ ಖಂಡಿಸಿದ್ದಾರೆ. ಅದನ್ನು ನಮ್ಮ ವಕೀಲರಿಂದ ಯಾವುದೇ ತಾಲೂಕು ಲೆವೆಲ್ಲು ಮತ್ತು ಜಿಲ್ಲಾ ಮತ್ತು ಹೈಕೋರ್ಟು ಮುಖಾಂತರ ಎಲ್ಲ ವಕೀಲರು ಸಭೆ ಸೇರಿ ನಾವು ಈ ರೀತಿ ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ಹೇಳಿದಾಗ ಕೆಲವರೆಲ್ಲ ಹೇಳಿದರು. ಅದಕ್ಕಾಗಿ ನಾವು ಈ ಮೊದಲೇ ಮಾಡಬೇಕಾಗಿತ್ತು, ಆದರೆ ಲೇಟ್ ಆಯಿತು. ಆದರೂ ಸಹ ಅದನ್ನು ನಾವು ಖಂಡನೆ ಮಾಡ್ತಾ ಇದ್ದೇವೆ. ಸಿದ್ದರಾಮಯ್ಯನವರ ಅವರ ಘನತೆಗೆ ಕುಂದು ಬರುವಂಥ ರೀತಿಯಲ್ಲಿ ನಮ್ಮ ಗೌರವಾನ್ವಿತ ಮತ್ತು ಘನವೆತ್ತ ರಾಜ್ಯಪಾಲರು ನಡ್ಕೊಂಡಿದ್ದಾರೆ. ಅದನ್ನು ನಾವು ಒಕ್ಕೊರಲಿಂದ ಖಂಡಿಸ್ತೀವಿ. ತಾವು ಈಗಾಗಲೇ ತಾವು ಖಂಡಿಸಿದ್ದೀರಿ. ಸಾಕಷ್ಟು ಜನ ನಮ್ಮ ಪತ್ರಿಕಾ ಸ್ನೇಹಿತರು ಹೇಳ್ತಾ ಇದ್ರು, ನಮ್ಮ ಹತ್ರ ಚರ್ಚೆ ಮಾಡಿದ್ದಾರೆ, ಇದು ಖಂಡನೀಯ, ಇದನ್ನು ಮಾಡಬೇಕಾಗಿತ್ತು ನೀವು ಅಂತ. ಅದನ್ನು ಮಾಡ್ತಾ ಇದ್ದೇವೆ. ಆದರೂ ಸಹ ನಾಳೆ ಕೋರ್ಟ್ನಲ್ಲಿದೆ 29th, ನಾವು ಅದು ಗೆಲ್ತೀವಿ ಅನ್ನೋ ಭರವಸೆ ನಮಗಿದೆ. ಪ್ರಾಸಿಕ್ಯೂಷನ್ ಕೊಡಬೇಕಾದ್ರೆ ಒಂದು ಪೊಲೀಸರು ಹೋಗಿ ರಿಪೋರ್ಟ್ ಕೊಡಬೇಕು ಅಂತ ನಮ್ಮ ಅಧ್ಯಕ್ಷರೆಲ್ಲ ಹೇಳಿದ್ರು, ಅದನ್ನೆಲ್ಲ ಮತ್ತೆ ಹೇಳಬೇಕಾಗಿಲ್ಲ. FIR file ಮಾಡಿ ಆಮೇಲೆ ಪ್ರಾಸಿಕ್ಯೂಷನ್ ಕೊಡಬೇಕು. ಇದು ಅವರ ತಾಯಿ ಯಾರು ನಮ್ಮ ಪಾರ್ವತಮ್ಮನವರ ಬಗ್ಗೆ ಹೇಳಬೇಕಂದ್ರೆ ಅವರು ಗೌರವಾನ್ವಿತವಾಗಿ ಕೊಟ್ಟರು ಅಂಥದ್ದು. ಆಸ್ತಿನ ಕೊಡಬೇಕಾದ್ರೆ ಇನ್ನೇನು ಅವ್ರ ಆಸ್ತಿ ಮಾಡಿಲ್ಲ, ಅವ್ರ ಅಣ್ಣ ಕೊಟ್ಟಿದ್ದ ಆಸ್ತಿನ ಅವ್ರ ಹೆಸರಿಗೆ ಬಂದಿದೆ. ಅದನ್ನು ಯಾವಾಗ ಮಾಡಿದ್ದವರು 21ರಲ್ಲಿ ಮಾಡಿದ್ರು, 2004ರಿಂದ ನಡ್ಕೊಂಡು ಬಂದಿದೆ, 21ರಲ್ಲಿ ಕೊಟ್ಟಿದ್ದಾರೆ. ಆದರೂ ಈ ಸರ್ಕಾರ ಇರಲಿಲ್ಲ. ಗೌರವಾನ್ವಿತ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಅವರಿಗೆ ಎಳ್ಳಷ್ಟು ಗೊತ್ತಿಲ್ಲ. ಆದರೂ ಸಹ ಅವರನ್ನ ಸಿಲುಕಿಸಿ ಸರ್ಕಾರ ಇಕ್ಕಟ್ಟಿಗೆ ಸಿಕ್ಕಿಸಿ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನ ಅಸ್ಥಿರಗೊಳಿಸೋದೊಂದೇ ನಮ್ಮ ಘನವೆತ್ತ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಲ್ಲಿರುವಂಥ ವಿರುದ್ಧ ನಮ್ಮ ಅಪೋಸಿಷನ್ ಲೀಡರ್ಸು ಎಲ್ಲ ಮಾಡ್ತಾ ಇದ್ದಾರೆ. ಇದನ್ನು ತಾವು ಖಂಡಿಸಬೇಕು. ನಾವು ಒಕ್ಕಲಿಂದ ಖಂಡಿಸ್ತಾ ಇದ್ದೀವಿ ವಕೀಲರಿಂದ. ಮತ್ತು ಇದನ್ನು ಕೊಡಬೇಕಾದ್ರೆ ಒಂದು ಲೀಗಲಾಗಿ ಹೇಳಬೇಕಾದ್ರೆ ವೈಕೇರಿಯಸ್ ಲೈಬಿಲಿಟಿ ಅಂತ ಬರುತ್ತೆ. ಯಾವ ರೀತಿ ಅಂದರೆ ಯಾರೋ ಮಾಡಿದ್ದಕ್ಕೆ ಇವಾಗ ಅಣ್ಣ ತಮ್ಮ ಯಾರೇ ಮಾಡಿದ್ರು ವೈಕೇರಿಯಸ್ ಲೈಬಿಲಿಟಿ ಅಂದರೆ ತಮಗೆಲ್ಲ ಗೊತ್ತಿದೆ ವಿಷಯ. ನಾವು ಅದು ಕಾನೂನಾತ್ಮಕವಾಗಿ ಹೇಳಬೇಕು ಅಂದರೆ ಅವರು ಮಾಡಿದ್ದು ತಪ್ಪಾಗಿದೆ, ಅವರು ಯಾವುದೇ ಸಂಬಂಧ ಇಲ್ಲ, ಸಿದ್ದರಾಮಯ್ಯನಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ.
ಹೈಕೋರ್ಟ್ನಲ್ಲಿ ವಕೀಲ ವೃತ್ತಿ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಅಂತ ಹೇಳಿ ವಕೀಲರ ಒಕ್ಕೂಟವನ್ನು ಮಾಡಿಕೊಂಡಿದ್ದೀವಿ. ನಾನು ಅದರ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಯನ್ನು ತಾವೆಲ್ಲ ಗಮನಿಸಿದ್ದೀರಿ.
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಮೇಲೆ ಸುಳ್ಳು ಆಪಾದನೆಗಳನ್ನು ಹೇರಿ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಪದಚ್ಯುತಿಗೊಳಿಸಬೇಕೆಂಬ ಕುತಂತ್ರವನ್ನು ಬಿಜೆಪಿ ಮತ್ತು ಜನತಾದಳ ಸರ್ಕಾರ ಗವರ್ನರ್ ಮುಖಾಂತರ ಮಾಡ್ತಾ ಇದೆ ಅನ್ನುವಂಥದ್ದು ನಮಗೆಲ್ಲ ಕಂಡು ಬರ್ತಾ ಇದೆ. ಯಾಕಂದರೆ ಪ್ರೊಸೀಜರನ್ನೇ ಫಾಲೋ ಮಾಡ್ದೇ ಯಾವ ರೀತಿಯಾಗಿ ಒಬ್ಬ ಮುಖ್ಯಮಂತ್ರಿಯ ಮೇಲೆ ಆಪಾದನೆ ಮಾಡಿ ಅವರನ್ನು ಪ್ರಾಸಿಕ್ಯೂಷನ್ಗೆ ಒಳಪಡಿಸಬೇಕಾದರೆ ಸದೃಢವಾದಂಥ ಸಾಕ್ಷಿ ಬೇಕಾಗ್ತದೆ. ಯಾವುದೇ ಸಾಕ್ಷಿ ಇಲ್ಲದೆ, ಯಾವುದೇ ಚಾರ್ಜ್ ಇಲ್ಲದೆ ಅವರ ಮೇಲೆ ಅವರು ಮಾಡಿದಂಥದ್ದು, ಅವರಿಗೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟದ್ದು ಗವರ್ನರು, ಇದು ಖಂಡನೀಯ. ಅದಕ್ಕಾಗಿ ನಾವು ಇದು ಕಾನೂನು ಬಾಹಿರವಾಗಿದೆ ಅನ್ನುವಂಥ ಒಂದು ವಿಚಾರವನ್ನು ಹೇಳಲಿಕ್ಕೆ ಇವತ್ತಿನ ದಿವಸ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಪೊಲೀಸರು ಮೊದಲಿಗೆ ಕಂಪ್ಲೇಂಟ್ ಕೊಡುವಂಥ ಪ್ರೊಸೀಜರ್ ಏನು? ಪೊಲೀಸರಿಗೆ ಕಂಪ್ಲೇಂಟ್ ಕೊಡಬೇಕು, ಪೊಲೀಸರು ಆಮೇಲೆ FIR ಹಾಕಬೇಕು. FIR ಹಾಕಿ ನಂತರ ಎನ್ಕ್ವೈರಿ ಮಾಡಿ ಸಾಕ್ಷಿಗಳೇನಾದರೂ ಇದ್ದರೆ ಪ್ರಾಸಿಕ್ಯೂಷನ್ಗೆ ಗವರ್ನರ್ ಪರ್ಮಿಷನ್ ಕೇಳಬೇಕು. ಅದು ಯಾವುದೂ ನಡೆದಿಲ್ಲ ಇದರಲ್ಲಿ. ಇದರಲ್ಲಿ ಏನಾಗಿದೆ ಅಂದರೆ ಪೊಲೀಸರ ಇನ್ವಾಲ್ವ್ಮೆಂಟನೇ ಇಲ್ಲ, ಪ್ರೊಸೀಜರೇ ಇಲ್ಲ. ಈಗ ಯಾವುದೋ ಒಬ್ಬ BJP ಕಾರ್ಯಕರ್ತ ಕಂಪ್ಲೇಂಟ್ ಕೊಟ್ಟ, ಆ ಕಂಪ್ಲೇಂಟು 12 ತಾಸಿನೊಳಗಡೆ ಪರ್ಮಿಷನ್ ಕೊಡ್ತಾರೆ ಅಂದರೆ ಯಾವ ರೀತಿಯಾಗಿ ಗವರ್ನರ್ ಆ್ಯಕ್ಟ್ ಮಾಡಿದ್ದಾರೆ. BJP ಮತ್ತು JDS Janata Dal ಪಕ್ಷಗಳ ಪರವಾಗಿ ಅವರು ಏಜೆಂಟರಾಗಿ ಕೆಲಸ ಮಾಡಿದ್ದಾರೆ ವಿನಃ ಅವರು ಕಾನೂನಾತ್ಮಕವಾಗಿ ಕೆಲಸ ಮಾಡಿಲ್ಲ ಅನ್ನುವಂಥ ವಿಚಾರವನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇಡೀ ರಾಜ್ಯದ ತುಂಬ ನಾವು ಈ ವಿಚಾರದಲ್ಲಿ ಹೋರಾಟ ಮಾಡಲಿಕ್ಕೂ ಸಹಿತ ಸಿದ್ಧರಾಗಿದ್ದೇವೆ.